su from so ಈ ಸಿನಿಮಾ ರಿಲೀಸ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಕೊಳ್ಳೆ ಹೊಡೆಯುತ್ತಿದೆ. ಭಾನುವಾರದ ಒಂದೇ ದಿನದ ಡಬಲ್ ಕಲೆಕ್ಷನ್ ಮಾಡಿದ su from so cinema. Su from so ಸಿನಿಮಾದ ಒಟ್ಟಾರೆ ಬಜೆಟ್ ಎಷ್ಟು ಗೊತ್ತಾ? ಇಲ್ಲಿವರೆಗೆ ಈ ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ? ಕರ್ನಾಟಕದಲ್ಲಿ ಅಬ್ಬರಿಸುತ್ತಿರುವಂಥ su from so cinema ಬೇರೆ ಭಾಷೆಗಳಲ್ಲೂ ಡಬ್ ಆಗಿ ಬೇರೆ ದೇಶದಲ್ಲೂ ಕೂಡ ರಿಲೀಸ್ ಆಗಲು ಸಜ್ಜಾಗಿದೆ. ಹಾಗಾದ್ರೆ ಭಾನುವಾರ ಒಂದೇ ದಿನ ಬಜೆಟ್ಗೂ ಡಬಲ್ ಕಲೆಕ್ಷನ್ ಮಾಡಿದ ಈ ಸಿನಿಮಾ ಎಷ್ಟು ಕೋಟಿ ಗಳಿಸಿದೆ ಗೊತ್ತಾ? ಹೌದು ವೀಕ್ಷಕರೇ, su from so Chitra release ಆದಾಗಲಿಂದಲೂ ಕೂಡ ಹವಾ ಕ್ರಿಯೇಟ್ ಮಾಡ್ತಿರುವಂಥ ಸಿನಿಮಾ. ಸ್ಟಾರ್ ಹೀರೋಗಳ ಸಿನಿಮಾ ಎಂಬ ರೀತಿಯಲ್ಲೇ ಚಿತ್ರದ ಕಲೆಕ್ಷನ್ ಮಾಡುತ್ತಿದೆ. ಸದ್ಯ ಸಿನಿಮಾ ಮಲಯಾಳಂ ಭಾಷೆಯಲ್ಲೂ ಕೂಡ ಬಿಡುಗಡೆಯಾಗಿದೆ. ಮುಂದಿನ ದಿನಗಳಲ್ಲಿ ತೆಲುಗು ಭಾಷೆಯಲ್ಲೂ ಕೂಡ su from so ಬಿಡುಗಡೆಯಾಗಲಿದೆ. ಈ ಎಲ್ಲ ಕಾರಣದಿಂದ ಚಿತ್ರದ ಕಲೆಕ್ಷನ್ ಇನ್ನಷ್ಟು ಹೆಚ್ಚುವ ನಿರೀಕ್ಷೆ ಇದೆ. ಚಿತ್ರದ ಕಲೆಕ್ಷನ್ ನೋಡಿ ಅನೇಕರು ಹೌಹಾರಿದ್ದಾರೆ. ಮೂರನೇ ವಾರವೂ ಕೂಡ ಬೆಂಗಳೂರಿನಲ್ಲಿ ಸಿನಿಮಾ ಹೌಸ್ಫುಲ್ ಪ್ರದರ್ಶನ ಕಾಣುತ್ತಿದೆ. su from so ಚಿತ್ರದ ಬಗ್ಗೆ ಸಿನಿ ಪ್ರಿಯರಿಗೆ ನಿರೀಕ್ಷೆ ಸೃಷ್ಟಿ ಆಗಿತ್ತು. ಆ ನಿರೀಕ್ಷೆಯನ್ನು ಮೀರಿ ಸಿನಿಮಾ ಯಶಸ್ಸು ಕಂಡಿದೆ. ಚಿತ್ರದ ಮೂಲಕ ನಿರ್ಮಾಪಕ ರಾಜ್ ಬಿ ಶೆಟ್ಟಿ ಹಾಗೂ ಮೊದಲಾದವರು ಗೆಲುವಿನ ನಗೆ ಬೀರಿದ್ದಾರೆ. su from so ಮೂಲಕ ನಿರ್ದೇಶಕ ಜೆ.ಪಿ. ತಮಿಳುನಾಡು ಅವರು ಮೆಚ್ಚುಗೆ ಪಡೆದಿದ್ದಾರೆ. ಸಿನಿಮಾವನ್ನು ನಿರ್ಮಾಣ ಮಾಡಿ ಇವಾಗ ಗೆದ್ದಿದ್ದಾರೆ. ಏಕೆಂತಂದ್ರೆ ಸಿನಿಮಾ ಹೌಸ್ಫುಲ್ ಪ್ರದರ್ಶನ ಕಾಣುವ ಮುಖಾಂತರ ಅತ್ಯುತ್ತಮ ಗಳಿಕೆಯನ್ನು ಕೂಡ ಮಾಡುತ್ತಿದೆ. ಕೇವಲ ಭಾನುವಾರದ ಒಂದು ದಿನದ ಕಲೆಕ್ಷನ್ ಚಿತ್ರದ ಬಜೆಟ್ಗೆ ಡಬಲ್ ಆಗಿದೆ. su from so ಚಿತ್ರದ ಬಜೆಟ್ ಎಷ್ಟು ಅಂತಂದ್ರೆ 3ರಿಂದ 4 ಕೋಟಿ ರೂಪಾಯಿಯನ್ನ ಮಾತ್ರ ಈ ಸಿನಿಮಾ ಬಜೆಟ್ಗೆ ಹಾಕಲಾಗಿದೆ. ನಿನ್ನೆ ಆಗಸ್ಟ್ 3 ಭಾನುವಾರದ ರಜೆ ಇರುವ ಕಾರಣ ಈ ಸಿನಿಮಾ ಬಜೆಟ್ಗೂ ಡಬಲ್ ಗಳಿಸಿದೆ. ಅಂದ್ರೆ ಬರೋಬ್ಬರಿ 6 ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಹೀಗಾಗಿ ಸಿನಿಮಾದ ಬಜೆಟ್ಗೂ ದುಪ್ಪಟ್ಟು ಒಂದೇ ದಿನ ಕಲೆಕ್ಷನ್ ಮಾಡಿದೆ. ಇನ್ನು ಈ ಚಿತ್ರದ ಒಟ್ಟಾರೆ ಕಲೆಕ್ಷನ್ ಅನ್ನು ನೋಡೋದಾದ್ರೆ ತುಂಬಾನೇ ಜಾಸ್ತಿ ಆಗಿದೆ. ಈ ಸಿನಿಮಾದ ಈವರೆಗೆ ಸುಮಾರು 35.60 ಕೋಟಿ ರೂಪಾಯಿಯನ್ನ ಕಲೆಕ್ಷನ್ ಮಾಡಿದೆ. ಅಂದ್ರೆ ಬಜೆಟ್ನ 10 ಪಟ್ಟಷ್ಟು ಈ ಸಿನಿಮಾ ಇವಾಗ ಗಳಿಕೆಯನ್ನ ಮಾಡಿ ಇನ್ನೂ ಕೂಡ ಬೇರೆ ಭಾಷೆಗಳಲ್ಲೂ ಕೂಡ ಡಬ್ ಆಗಿ ಸಿನಿಮಾ ರಿಲೀಸ್ಗೆ ತಯಾರಾಗಿದೆ. ಇವಾಗಲೇ ಮಲಯಾಳಂ ಭಾಷೆಯಲ್ಲೂ ಕೂಡ ಸಿನಿಮಾ ಹೌಸ್ಫುಲ್ ಪ್ರದರ್ಶನವನ್ನು ಕಾಣುತ್ತಿದ್ದು, ಈ ಚಿತ್ರದ ಒಟ್ಟು ಕಲೆಕ್ಷನ್ 50 ಕೋಟಿ ರೂಪಾಯಿಗೆ ಮುಟ್ಟಲಿದೆ ಎಂದು ನಿರ್ಮಾಪಕರು ಒಂದು ಮಾಹಿತಿಯನ್ನಂಥದ್ದು ಕೊಟ್ಟಿರುವಂಥದ್ದು. ಈ ಚಿತ್ರದ ಕಲೆಕ್ಷನ್ ಇನ್ನೂ ಕೂಡ ಹೆಚ್ಚಾಗುವ ನಿರೀಕ್ಷೆ ಇನ್ನೂ ಜಾಸ್ತಿನೇ ಇದೆ. ಯಾಕೆಂದರೆ ಸಿನಿಮಾದ ಬಜೆಟ್ ಕೂಡ ಕಡಿಮೆ ಹಾಕಿದ್ರು ಸಿನಿಮಾಕ್ಕೆ ಬಜೆಟ್ಗಿಂತಲೂ 10 ಪಟ್ಟು ಇವಾಗಲೇ ಸಿನಿಮಾ ಗಳಿಸಿದೆ. ಇನ್ನೂ ಕೂಡ ಹೌಸ್ಫುಲ್ ಪ್ರದರ್ಶನವನ್ನು ಕಾಣುತ್ತಿರುವ ಕಾರಣ ಚಿತ್ರದ ಮೇಲೆ ಇನ್ನೂ ಕೂಡ ನಿರೀಕ್ಷೆ ಜಾಸ್ತಿನೇ ಇದೆ. ಬೇರೆ ದೇಶಗಳಲ್ಲೂ ಕೂಡ ಹಾಗೆ ಬೇರೆ ಭಾಷೆಗಳಲ್ಲೂ ಕೂಡ ಈ ಸಿನಿಮಾ ರಿಲೀಸ್ ಆಗಿ ಅತ್ಯುತ್ತಮ ಪ್ರದರ್ಶನವನ್ನು ಕಾಣಲಿದೆ ಎನ್ನಲಾಗ್ತಾ ಇದೆ. ನೀವು ಕೂಡ su from so ಸಿನಿಮಾವನ್ನು ನೋಡಿದರೆ ಸಿನಿಮಾ ಹೇಗಿದೆ ತಪ್ಪದೆಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಅನಿಸಿಕೆಯನ್ನು ಈ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸೋ ಮುಖಾಂತರ ಈ ಸಿನಿಮಾದ ಬಗ್ಗೆ ಅನಿಸಿಕೆಯನ್ನು ತಿಳಿಸ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.